ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama. Vikrama ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Jessel dsouza. DK Shivakumar ಕೆಲವರು ಕನಕ್ಪುರದ ಬಂಡೆ ಅಂತಾರೆ, ಇನ್ನು ಕೆಲವರು ಟ್ರಬಲ್ ಶೂಟರ್ ಅಂತಾರೆ. ಒಬ್ಬೊಬ್ರು ಒಂದೊಂದು ರೀತಿ ಕರೀತಾರೆ. ಯಾರು ಏನ್ ಹೇಳಿದ್ರು ಕೂಡ congress ನಲ್ಲಿ ನನ್ಗೆ ಇಷ್ಟ ಆಗುವ ನಾಯಕ ಅಂದ್ರೆ DK Shivakumar. ಮಾತು ಸ್ವಲ್ಪ ಒಟ್ಟಿರಬಹುದು ಅಷ್ಟೆ. DK Shivakumar ಅವರು ಖಂಡಿತ siddaramaiah ಅವರಂತೂ ಅಲ್ವೇ ಅಲ್ಲ. siddaramaiah ಅವರಿಗೂ DK Shivakumar ಅವರಿಗೂ ತುಂಬಾನೇ ವ್ಯತ್ಯಾಸ ಇದೆ. ಅದಕ್ಕೆ ಅನ್ಸುತ್ತೆ congress ಗೆದ್ಮೇಲೆ ಸಾಕಷ್ಟು ಬಿಜೆಪಿ ಕಾರ್ಯಕರ್ತರು ಕೂಡ ಸಿದ್ದರಾಮಯ್ಯಗಿಂತ DKಶಿ CM ಆಗ್ಲಿ ಅಂತ ಆಸೆ ಪಟ್ಟಿದ್ದು. ಯಾಕಂದ್ರೆ DK Shivakumar Siddaramaiah ಅವರಂತೆ ಹಿಂದೂ ವಿರೋಧಿ ಅಲ್ಲ. ಬಹಳ ಜನಕ್ಕೆ ಗೊತ್ತಿಲ್ಲ, DK Shivakumar RSS ಮೂಲದವರು, ABVPಯಲ್ಲಿ ಇದ್ದವರು ಕೂಡ. DKಶಿ ಈಗ congress ಅಲ್ಲಿ ಇದ್ರೂ ಕೂಡ ಎಲ್ಲೋ ಒಂದ್ ಕಡೆ ಸನಾತನ ಧರ್ಮದ ಬಗ್ಗೆ, ಹಿಂದೂಗಳ ಬಗ್ಗೆ ಕಾಳಜಿ, ಪ್ರೀತಿ ಇದ್ದೇ ಇರುತ್ತೆ. ಎಲ್ಲರೂ siddaramaiah ಅವರ ರೀತಿ ಹಿಂದೂ ವಿರೋಧಿ ಆಗೋಕೆ ಆಗಲ್ಲ ಅಲ್ವಾ? ಅದಕ್ಕಿಂತ ಹೆಚ್ಚಾಗಿ DK Shivakumar ಅವರು ಮಹಾನ್ ದೈವ ಭಕ್ತರು ಹೌದು. ದೇವಸ್ಥಾನಕ್ಕೆ ಹೋಗ್ತಾರೆ, ಮನೆಯಲ್ಲಿ ಹೋಮ ಹವನ ಮಾಡ್ತಾರೆ, ಕೆಲವೊಂದ್ಸಲ ಶ್ಲೋಕಗಳನ್ನು ಕೂಡ ಹೇಳ್ತಾರೆ. congress ಪಕ್ಷದ ರಾಜ್ಯಾಧ್ಯಕ್ಷ ಆಗಿರುವ DK Shivakumar ಅವರು ಸ್ವಲ್ಪ CM ಸಾಹೇಬ್ರ ಮಗನಿಗೆ ಬುದ್ಧಿ ಮಾತು ಹೇಳಿ ಪಾಠ ಮಾಡ್ಬೇಕಾಗಿದೆ. ಯತೀಂದ್ರ ಸನ್ ಆಫ್ siddaramaiah ತಾನು ತಂದೆಗೆ ತಕ್ಕ ಮಗ ಅನ್ನೋದು ಪ್ರೂವ್ ಮಾಡೋಕೆ ಹೊರಟಿದ್ದಾರೆ. ಅಲ್ಲಿ ನೋಡಿದ್ರೆ ಅಪ್ಪ CM Siddaramaiah ಮಗನಿಗೆ ಲೋಕಸಭಾ ಎಲೆಕ್ಷನ್ ಕ್ಷೇತ್ರವನ್ನ ರೆಡಿ ಮಾಡೋಕೆ ನೋಡ್ತಾ ಇದ್ದಾರೆ. prathapsimhaನನ್ನ ಟಾರ್ಗೆಟ್ ಮಾಡಿ ಹೇಗಾದ್ರೂ ಯತೀಂದ್ರನನ್ನ ಮೈಸೂರು ಕೊಡಗು ಸಂಸದ ಮಾಡ್ಬೇಕು ಅಂತ ಆಸೆ ಪಾಪ. ಇತ್ತ ಮಗ ಯತೀಂದ್ರ ಅಪ್ಪ ಹೇಳ್ಕೊಟ್ಟಂತೆ ಹಿಂದೂ ವಿರೋಧಿ ಹೇಳಿಕೆಗಳನ್ನ ಮಾಡೋಕೆ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಕಾರ್ಯಕ್ರಮ ಒಂದರಲ್ಲಿ ಮಿಸ್ಟರ್ ಯತೀಂದ್ರ siddaramaiah ಅವರು ಹೇಳ್ತಾರೆ, ಭಾರತ ಹಿಂದೂ ರಾಷ್ಟ್ರ ಆಗ್ಬಾರ್ದಂತೆ, ಹಾಗಾದ್ರೆ ದೊಡ್ಡ ಅಪಾಯ ಆಗುತ್ತೆ, ಆಮೇಲೆ ಈ ಅಫ್ಘಾನಿಸ್ತಾನ ಪಾಕಿಸ್ತಾನ ರೀತಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ.
ಪಕ್ಷದ ಮಾತೃ ಸಂಸ್ಥೆಗಳಾದಂತಹ, ಧಾರ್ಮಿಕ ಸಂಸ್ಥೆಗಳಾದಂತಹ RSS ಅವರಿಂದ ನಮ್ಮ ದೇಶಕ್ಕೆ ಉಂಟಾಗಿದೆ. ಅವ್ರು ಏನ್ ಮಾಡ್ತಿದ್ದಾರೆ ಇವತ್ತು ಮತ್ತೆ ದೇಶನ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತೇಳಿ ಹೊರಡ್ತಾ ಇದ್ದಾರೆ. ಆದ್ರೆ ನಾವು ಅದಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು. ಅದಕ್ಕೆ ಅವಕಾಶ ಮಾಡಿಕೊಟ್ರೆ ನಮ್ಮ ದೇಶ ಕೂಡ ಪಾಕಿಸ್ತಾನ, ಅಫ್ಘಾನಿಸ್ತಾನದ ಪರಿಸ್ಥಿತಿ ಬರುತ್ತೆ. ಅದಕ್ಕೋಸ್ಕರ ನಾವು ಎಚ್ಚರಿಕೆಯಿಂದ ಇರಬೇಕು.
ಏನೋ ಒಂದು ಹೇಳೋದು, ಅದಕ್ಕೆ ಪಾಪ ambedkar ಅವರ ಹೆಸರು ಶೀಲ್ಡ್ ಆಗಿ ಯೂಸ್ ಮಾಡೋದು. ಹಾಗೆ ambedkar ಅವರು ಮುಸಲ್ಮಾನರ ಜೊತೆ ಯಾರು ಹೊಂದಿಕೊಂಡು ಇರೋಕ್ ಆಗೋದಿಲ್ಲ ಅಂತ ಹೇಳಿದ್ರು, ಅದನ್ನ ಇವ್ರು ಯಾರು ಹೇಳೋದಿಲ್ಲ. ಇದ್ ಯಾವ್ದೋ ಒಂದು ಪಾಯಿಂಟ್ ಇಟ್ಕೊಂಡು ಮಾತಾಡ್ತಿದ್ದಾರೆ. ನಿಜವಾಗ್ಲೂ ಇದನ್ನ ambedkar ಅವರು ಹೇಳಿದ್ದಾರೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಆದ್ರೆ ನಮ್ಮ ಯತೀಂದ್ರ ಅವರಂತೂ ಹೇಳ್ತಾ ಇದ್ದಾರೆ ಭಾರತ ಹಿಂದೂ ರಾಷ್ಟ್ರ ಆಗ್ಬಾರ್ದು ಅಂತ.
ಮಿಸ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರೇ, ನಿಮ್ಮದೇ ಪಕ್ಷದ ರಾಜ್ಯಾಧ್ಯಕ್ಷರಾದ dkshivakumar ಅವರು ಹಿಂದೆ ಹೇಳಿದ ಮಾತೊಂದಿದೆ, ಸ್ವಲ್ಪ ಅದನ್ನ ಕೇಳಿಸ್ಕೊಳ್ಳಿ.
ಇದೊಂದು ಹಿಂದೂ ರಾಷ್ಟ್ರ, ಹರೀಶ್, ಇದೊಂದು ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರದಲ್ಲಿ ಧರ್ಮಕ್ಕೆ ನಾವು ಹೆಚ್ಚಿಗೆ ನಂಬಿಕೆಯನ್ನು ಇಟ್ಕೊಂಡು ಬಂದಿದ್ದೇವೆ.
ಅರ್ಥ ಆಯ್ತಾ? ಭಾರತ ನಡೀತಿರೋದು ಹಿಂದೂ ಧರ್ಮದ ದಾರಿಯಲ್ಲಿ. ಮಹಾಭಾರತ, ramayana ದಂತಹ ಕಾವ್ಯಗಳು ನಾವು ಹೇಗೆ ಬದುಕ್ಬೇಕು ಅಂತ ಕಲಿಸ್ಕೊಡುತ್ತೆ. ಯಾವ್ದು ಧರ್ಮ ಯಾವ್ದು ಅಧರ್ಮ ಅನ್ನೋದು ಹೇಳುತ್ತೆ. ನೀವು ಯಾರನ್ನ ಶೀಲ್ಡ್ ಆಗಿ ಬಳಸ್ಕೊಳ್ತಾ ಇದ್ದೀರಾ ಅಲ್ಲ, ambedkar ಅವರು ಸಂವಿಧಾನವನ್ನು ಬರ್ದಿದ್ದು ಕೂಡ bhagavdgita ramayana ದ ಆಧಾರವಾಗಿಟ್ಕೊಂಡು. ನಿಮ್ಗೆ ಈ ದೇಶ ಹಿಂದೂ ರಾಷ್ಟ್ರ ಅಂದಾಗ ಆತಂಕ ಆಗುತ್ತೆ. ಅದೇ ಒಂದು ಮತಕ್ಕೆ ಸಪೋರ್ಟ್ ಆಗಿ shariya ಕಾನೂನು ಬೇಕು ಅಂತ ಕೇಳಿದಾಗ ನಿಮ್ಮ ಬಾಯಿಗೆ ಬೀಗ ಬಿದ್ದಿತ್ತ? ಯಾಕಂದ್ರೆ ಅದು ನಿಮ್ಮ ವೋಟ್ ಬ್ಯಾಂಕ್ ಮುಟ್ಟೋಕೆ ಆಗೋದಿಲ್ಲ. ಇದೇ siddaramaiah ಅವರಿಗೂ dkshivakumar ಅವರಿಗೂ ಇರುವ ವ್ಯತ್ಯಾಸ. dkshivakumar ಅವರಿಗೆ ತಾನು ಹುಟ್ಟಿದ ಧರ್ಮದ ಬಗ್ಗೆ, ಹಿಂದೂಗಳ ಬಗ್ಗೆ ಕಾಳಜಿ ಇದೆ. ಆದ್ರೆ siddaramaiah ಅವರಿಗೆ ಪ್ರೀತಿ ಮಂದಿರದ ಮೇಲೆ ಅಲ್ಲ, ಕೇವಲ ಮಸೀದಿಯ ಮೇಲೆ ಇರೋದು. ಅದಕ್ಕೆ congress ಗೆದ್ದಾಗ ಕೊನೆ ಪಕ್ಷ dkshivakumar ಅವರು ಸಿಎಂ ಆದ್ರೆ ಒಳ್ಳೇದಪ್ಪ ಅಂತ ಹಿಂದೂಗಳು ಕೇಳ್ಕೊಂಡಿದ್ದು. dkshivakumar ಅವರೇ, ನೀವು ರಾಜ್ಯಾಧ್ಯಕ್ಷರಾಗಿದ್ದೀರಿ, ಸ್ವಲ್ಪ ಪಕ್ಷದ ನಾಯಕರಿಗೆ ಒಂದು ಸ್ಪೆಷಲ್ ಕ್ಲಾಸ್ ತಗೊಂಡು ಪಾಠ ಮಾಡಿ. siddaramaiah ನವರು ಗೆದ್ದಿದ್ದೀವಿ ಅನ್ನುವ ಅಹಂನಲ್ಲಿ ಇರಬಹುದು, ಆದ್ರೆ congressನ ಆ ಗೆಲುವಿಗೆ dkshivakumar ಅವರೇ ಮುಖ್ಯ ಕಾರಣ. ಸೊ DKಶಿ ಅವರೇ, ನಿಮ್ಗೆ siddaramaiah ಅವರು ಹಾಗೂ siddaramaiah ನವರ ಮಗನಿಗೆ ಪಾಠ ಮಾಡುವ ಹಕ್ಕಿದೆ, ಪಾಠ ಮಾಡಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.